ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಬೇಗ ಒಂದು ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತೇನೆಂದರೆ ಇವತ್ತು ಸಂಕಷ್ಟಿ ಇತ್ತಲ್ವ, ಸೊ ನಮಗೆ ಸುಮಾರಷ್ಟು ಕೆಲಸಗಳಿದ್ವು. ಬೇಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಇವತ್ತು ನಾವು ಗಣಪತಿ ನೈವೇದ್ಯಕ್ಕೆ ಹೇಳಿಕೊಂಡು ಕೂಡ ಅತ್ತೆಯವರು ಬೆಲ್ಲದ panchakajjaya ವನ್ನು ಮಾಡ್ತಾಯಿದ್ದಾರೆ. ಶ್ರಾವಣ ಮಾಸದಲ್ಲಿ ಅಂಗಾರಕ ಸಂಕಷ್ಟಿ ಬಂದಿದೆ ಅಲ್ವಾ ಫ್ರೆಂಡ್ಸ್, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಮತ್ತು ಅತ್ತೆಯವರು ಸೇರಿಕೊಂಡು ಬೆಲ್ಲದ panchakajjaya ವನ್ನು ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ panchakajjaya ಮಾಡೋದಕ್ಕೆ. ನಿಮಗೆ ಡೀಟೇಲ್ ಆಗಿ ನಾನು ಸದ್ಯನೇ ಈ ಬೆಲ್ಲದ panchakajjaya ವೀಡಿಯೋವನ್ನು ಹಾಕ್ತೀನಿ, ಯಾಕೆಂದರೆ ಗಣೇಶ್ ಚೌತಿ ಹತ್ತಿರ ಬರ್ತಾ ಇದೆ ಅಲ್ವಾ. ಸೊ ನಮ್ಮ ಕಡೆಗೆ ಸಿರ್ಸಿಯಲ್ಲಿ ಅಂದರೆ ಈ ರೀತಿ ಬೆಲ್ಲದ panchakajjaya ಮಾಡೋದು ಜಾಸ್ತಿ, ತುಂಬಾ ರುಚಿಕರವಾಗಿರುತ್ತೆ ಇದು. ಮತ್ತು ಇದನ್ನು ನೀವು ಒಂದು ಸರಿ ತಿಂದ್ರಿ ಅಂತಾದರೆ ಪುನಃ ನೀವು ಸಕ್ಕರೆ panchakajjaya ನ ತಿನ್ನೋದೇ ಇಲ್ಲ ಫ್ರೆಂಡ್ಸ್, ಖಂಡಿತವಾಗ್ಲೂ ಹೇಳ್ತೀನಿ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಎಷ್ಟು ಹುಡಿ ಹುಡಿಯಾಗಿ ಬಂದಿರುತ್ತೆ ಇದು, ಒಂಥರ ಬೇರೆಯೇ ಟೇಸ್ಟ್ ಅಂತ ಹೇಳ್ಬೋದು. ಹಾಗೆ ಈಗ ನೋಡಿ ನಾನು ಪೂಜೆ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಒಂದಿಷ್ಟು ನನಗೆ ಶ್ಲೋಕಗಳು ಮತ್ತು ಭಜನೆ ಇದೆಲ್ಲ ಹೇಳೋದಿತ್ತು. ಅಂದರೆ ಸಂಕಷ್ಟಿ ಆಗಿರೋದ್ರಿಂದ ಬೆಳಗ್ಗೆನೇ ನಾನು ಒಂದಿಷ್ಟು ಪೂಜೆಗಳನ್ನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೈವೇದ್ಯಕ್ಕೆ ಕೂಡ ನಾವು panchakajjaya, ತುಪ್ಪ ಮತ್ತು ಹಣ್ಣು ಇದೆಲ್ಲ ನೈವೇದ್ಯಕ್ಕೆ ಕೂಡ ಇಟ್ಟಿದ್ದೀವಿ. ಹಾಗೆ ಪೂಜೆ ಎಲ್ಲ ರಾಜು ಅವರು ಮಾಡಿದ್ದಾರೆ. ಮತ್ತು ನಮಗೆ ದೇವಸ್ಥಾನಕ್ಕೆ ಕೂಡ ಹೋಗೋದಿತ್ತು. ಯಾವ ದೇವಸ್ಥಾನಕ್ಕೆ ಹೋದ್ವಿ ಏನು ಹೇಳೋದನ್ನು ಕೂಡ ನಿಮಗೆ ಆಮೇಲೆ ತೋರಿಸ್ಕೊಡ್ತೀನಿ. ಮತ್ತೇನಂದರೆ ಒಂದಿಷ್ಟು ದಾಸವಾಳಗಳು ಕೂಡ ಆಗಿದ್ವು. ಸೊ ಗಣಪತಿಗೆ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲ ಹೂವನ್ನು ಏರಿಸಿ ಡೆಕೋರೇಟ್ ಮಾಡಿದ್ದೆ. ಹಾಗೆ ನೋಡಿ ಬೆಲ್ಲದ panchakajjaya ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಹಬ್ಬದ ಅಡುಗೆಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ, ನಾನು ಆ್ಯಕ್ಚುಲಿ ಹೊರಗಡೆ ಈಗ ಹೋಗೋದಿತ್ತಲ್ವ, ಪೂಜೆ ನೈವೇದ್ಯ ಎಲ್ಲ ಆಗಿತ್ತು. panchakajjaya ಕ್ಕೆ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನನಗೆ ಈ ಬೆಲ್ಲದ panchakajjaya ತುಂಬ ಇಷ್ಟ. ಸೊ ಒಂದು ಸರಿ ತಿನ್ಕೊಂಡು ಹೋಗೋಣ ಹೇಳ್ಕೊಂಡು ಈಗ ನೋಡಿ panchakajjaya ವನ್ನು ತಿಂತಾಯಿದ್ದೀನಿ. ಮತ್ತು ನಿಮಗೆ ಯಾರಿಗಾದರೂ panchakajjaya ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ. ಹೀಗೆ ನೋಡಿ ನಾನು ಮತ್ತು ರಾಜು ಹೊರಟಿದ್ದೀವಿ, ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ.
ಅಂದ್ರೆ ಅಲ್ಲಿ ಟೆಂಪಲ್ವರಿಗೆಲ್ಲ ಹೋದ್ರೆ ಮತ್ತೆ ನಿಲ್ಸಲ್ ಜಾಗ ಇರ್ತಿಲ್ಲ. ಈ ಬದಿಗೆ ಎಲ್ಲಾರು ಜಾಗ ಕಂಡ್ರೆ ನಿಲ್ಸ.
ಈಗ ನೋಡಿ ಫ್ರೆಂಡ್ಸ್, ನಾವು ಮನೇಲಿ ಒಂದು ಸರಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಶಿರಸಿಯಲ್ಲಿರುವಂತಹ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೊಡ್ಡ ಗಣಪತಿ ದೇವಸ್ಥಾನವನ್ನು ಖಂಡಿತ ನೀವು ಒಮ್ಮೆ ನೋಡಲೇಬೇಕು ಫ್ರೆಂಡ್ಸ್. ನೀವು ಏನಾದರೂ ಸಿರ್ಸಿಗೆ ಬಂದಿದ್ರಿ ಅಂತಾದರೆ ಈ ದೇವಸ್ಥಾನವನ್ನು ಮಿಸ್ ಮಾಡ್ಕೊಳ್ಬೇಡಿ. ತುಂಬ ಚೆನ್ನಾಗಿದೆ ಮತ್ತು ತುಂಬ ಶಕ್ತಿಯುತವಾಗಿದೆ ಅಂತ ಕೂಡ ಹೇಳ್ಬೋದು ಫ್ರೆಂಡ್ಸ್. ನಮಗಂತೂ ತುಂಬಾ ನಂಬಿಕೆ ಇಲ್ಲಿ. ಹಾಗೆ ಇಲ್ಲಿ ನಾವು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು. ಈಗ ನಾವಿಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಫಸ್ಟ್ ಒಂದು ಸರಿ ಅಯ್ಯೋ ಒಳಗಡೆ ಹೋಗೋದಕ್ಕೆ ಆಗ್ತಿದೆಯೋ ಇಲ್ವೋ ಅಂತ ಅಂದ್ಕೊಂಡ್ವಿ, ಯಾಕೆಂದರೆ ಅಷ್ಟೊಂದು ರಶ್ ಇತ್ತು. ಈಗ ನೋಡಿ, ನಾವು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಇಲ್ಲಿಂದ ಹೊರಟಿದ್ದೀವಿ. ಆ್ಯಕ್ಚುಲಿ ಈಗ ಶ್ರಾವಣ ಮಾಸ ಅಲ್ವಾ, ಮತ್ತೇನಂದರೆ ಇನ್ನು ಗೌರಿ ಬಾಗಿನಕ್ಕೆ ನೀರು ಬಿಡೋದು, ಮತ್ತು ಶ್ರಾವಣ ಮಾಸದಲ್ಲೂ ನಾನು ಒಂದು ಬಾಗಿನಕ್ಕೆ ನೀರು ಬಿಡ್ತೀನಿ. ಸೊ ಅದಕ್ಕೋಸ್ಕರ ಬಾಗಿನಕ್ಕೆ ಬೇಕಾಗಿರುವಂತಹ ಐಟಮ್ಗಳನ್ನೆಲ್ಲ ತೊಗೊಳ್ಬೇಕು ಅಂತ ನಾನು ಸಿರ್ಸಿಯಲ್ಲಿ ಸಿಪಿ ಬಜಾರ್ದಲ್ಲಿ ಒಂದು ಶಾಪ್ಗೆ ಬಂದಿದ್ದೀನಿ. ಸೊ bangles, ಇದು ಅಮ್ಮನಿಗೆ ಬಾಗಿನ ಕೊಡಬೇಕಲ್ವ, ಸೊ ಅದಕ್ಕೋಸ್ಕರ ಎಲ್ಲ bangles ಮತ್ತು ಕರಿಮಣಿ, ಕೊಳ್ಳುಗುಲು ಅಂತ ನಾವೇನು ಹೇಳ್ತೀವಿ ಅದು, ಒಂದು ಹಣಿಗೆ, ಆಮೇಲೆ ಅಂದರೆ ಬಾಗಿನ ಅಂದರೆ ಗೊತ್ತೇ ಇದೆ ಅಲ್ವಾ, ಇದೆಲ್ಲ ನಮ್ಮ ಕಡೆಗೆ ಹಾಕ್ತಾರೆ. ನಿಮ್ಮ ಕಡೆಗೆಲ್ಲ ಹೇಗೆ ಮಾಡ್ತೀರಿ ಹೇಳೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಅಕ್ಕಿ, ಕಾಯಿ, ದುಡ್ಡು, ಮತ್ತು ಒಂದು ಎಲೆ ಪಟ್ಟಿ, ಹೂವು, ಇದನ್ನೆಲ್ಲ ಹಾಕಿ ನಾವು ಬಾಗಿನವನ್ನು ಕೊಡ್ತೀವಿ. ಏನಾದರೂ ಒಂದು ವಸ್ತ್ರ. ಹಾಗೆ ನೋಡಿ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸೃಜನ್ ಎಲ್ಲ ಬಟ್ಟೆ ಎಲ್ಲ ತೆಕ್ಕೊಂಡು ಬಂದು ಅದನ್ನೆಲ್ಲ ಸರಿಯಾಗಿ ಮಡಚಿಡ್ತಾ ಇದ್ದ. TV ನೋಡ್ತಾ ನೋಡ್ತಾ ಒಂದು ಕೆಲಸ ಆಗಿಬಿಡುತ್ತೆ. ಮಕ್ಕಳಿಗೆ ಒಂದು ಚಿಕ್ಕ ಚಿಕ್ಕ ಈ ಥರ ಕೆಲಸಗಳು ಹೇಳಿದ್ರೆ ನಮಗೂ ಒಂದಿಷ್ಟು ಕೆಲಸಗಳೆಲ್ಲ ಕಡಿಮೆ ಆಗ್ತವೆ ಅಲ್ವಾ ಫ್ರೆಂಡ್ಸ್. ಅದಕ್ಕೋಸ್ಕರ ಅವನಿಗೆ ಮಡಚಿಡೋದಕ್ಕೆ ಅಂತ ಕೊಟ್ಟಿದ್ದೆ. ಮತ್ತು ಅವನು ಸ್ಯಾಂಡ್ವಿಚ್ ಮಾಡಿಕೊಡು ಅಂತ ಹೇಳ್ತಾ ಇದ್ದ. ಸೊ ನೀ ಇದಿಷ್ಟು ಬಟ್ಟೆಗಳನ್ನು ಮಡಚಿಟ್ರೆ ನಾನು ಸ್ಯಾಂಡ್ವಿಚ್ ಮಾಡಿಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದೆ. ಸೊ ಅವನು ಇದನ್ನೆಲ್ಲ ಮಡಚಿಟ್ಟಾದಮೇಲೆ ನಾನೀಗ ನೋಡಿ ಸ್ಯಾಂಡ್ವಿಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬ್ರೆಡ್ ತೊಗೊಂಡು ಬಂದಿದ್ದೆ. ಸೊ ಬ್ರೆಡ್ಡನ್ನು ಒಂದು ಸರಿ ಅಂದರೆ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಾವಲಿ ಇಟ್ಕೊಂಡು ಒಂದು ಸ್ವಲ್ಪ ಕಾದ್ಮೇಲೆ ಬ್ರೆಡ್ ಇಟ್ಟು ಎರಡು ಸೈಡಲ್ಲೂ ಒಂದು ಸ್ವಲ್ಪ ಬೆಣ್ಣೆ ಎಲ್ಲ ಹಚ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಐಟಮ್ಗಳನ್ನು ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಣ್ಣೆ ಮತ್ತು ಚಿಲ್ಲಿ ಫ್ಲೇಕ್ಸು, ಮಯೋನೀಸು, ಚೀಸು, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹರ್ಬ್ಸು ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಹಾಗೆ ಬ್ರೆಡ್ ಮೇಲೆ ಎಲ್ಲ ಚೀಸು ಮತ್ತು ಹರ್ಬ್ಸು ಇದೆಲ್ಲ ಐಟಮ್ಗಳನ್ನು ಚೆನ್ನಾಗಿ ಹಾಕಿಬಿಟ್ಟು, ಬೇಕಿದ್ರೆ ಒಂದು ಸ್ವಲ್ಪ ಮಯೋನೀಸ್ ಕೂಡ ಹಾಕ್ಬೋದು. ಸೊ ಈ ರೀತಿಯೆಲ್ಲ ಹಾಕ್ಕೊಂಡು ಅದ್ರ ಮೇಲ್ಗಡೆಗೆ ಒಂದು ಸ್ವಲ್ಪ ಹರ್ಬ್ಸು, ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿ ರೆಡಿ ಮಾಡಿಕೊಟ್ರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ಈಗಾಗಲೇ ನಾನು ಬೇರೆ ಬೇರೆ ರೀತಿ ಸ್ಯಾಂಡ್ವಿಚ್ಗಳನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕನ್ನೆಲ್ಲ ಹಾಕಿರ್ತೀನಿ. ತುಂಬ ಈಸಿ ಕೂಡ ಇದು ಮಾಡೋದು, ತುಂಬ ಚೆನ್ನಾಗಿ ಕೂಡ ಆಗುತ್ತೆ ತಿನ್ನೋದಕ್ಕೆ. ದಿಢೀರಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಸಪೋಸ್ ಒಂದೊಂದು ದಿನ ನಮಗೆ ದೋಸೆ ಹಿಟ್ಟಿರಲ್ಲ, ಚಪಾತಿ ಹಿಟ್ಟಿರಲ್ಲ ಅಂತ ಆದಾಗೆಲ್ಲ ಈ ಥರ ನಾವು ಬ್ರೆಡ್ಡನ್ನು ತೊಗೊಂಡು ಬಂದು ಲೈಟಾಗಿ ಈ ಥರ ಒಂದೊಳ್ಳೆ ಸ್ನ್ಯಾಕ್ಸ್ ಥರ ಮಕ್ಕಳಿಗೆ ಮಾಡಿಕೊಡ್ಬೋದು. ಹಾಗೆ ನೋಡಿ, ಸ್ಯಾಂಡ್ವಿಚ್ ತಿಂದು ಫೋರ್ಸ್ನಲ್ಲಿ ಸೃಜನು ಒಂದು ಹಾಡು ಹೇಳ್ತೀನಿ ಅಂತ ಹೇಳ್ತಾ ಇದ್ದ. ಯಾವ್ದು ಹೇಳ್ತಾ ಇದ್ದಾನೆ ಅಂತ ಕೇಳೋಣವಾ?
अब मारा मारा मैं, चांद से बिछड़ा तारा मैं, दिल से इतना क्यों हारा मैं, ये तूने क्या किया? सारी दुनिया से जीत के मैं आया हूँ इधर, तेरे आगे ही मैं हारा किया, तूने क्या सर। मैं दिल का राज कहता हूँ कि जब जब सांसें लेता हूँ तेरा ही नाम लेता हूँ, ये तूने क्या किया।
ವಾ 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 ವಾ.
हाँ?
ವಾ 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 ಒಂದಿ.
ಚಲೋನೆ ಹಾಡ್ತಿದ್ದೆ.
ಚಲೋ ಇದ್ದೇನೆ.
ಚಲೋ.
ನೋಡಿದ್ರಿ ಅಲ್ವಾ, ಸುಜಯ್ ಹಾರ್ಮೋನಿಯಮ್ಮನ್ನು ಬಾರಿಸ್ದ ಮತ್ತು ಇವನು ಹಾಡನ್ನು ಹಾಡ್ದ. ಹಾಗೆ ನೆಕ್ಸ್ಟ್ ಡೇ ನೋಡಿ ಫ್ರೆಂಡ್ಸ್, ನಾನು ಚಿಕ್ಕಮ್ಮನ ಮನೆಗೆ ಹೋಗಿದ್ದೆ. ಅವರು ಚಕ್ಲಿನ ಮಾಡಿದರು. ಆ್ಯಕ್ಚುಲಿ ಈ ಚಕ್ಲಿ ತುಂಬ ಅಂದರೆ ತುಂಬ ಗರಿಗರಿಯಾಗಿ ಚೆನ್ನಾಗಿ ಬಂದಿತ್ತು. ಇದನ್ನು ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಸದ್ಯನೇ ನಾನು ಚೌತಿ ಹಬ್ಬಕ್ಕೆ ಬೇಕಾಗುವಂತಹ ಒಂದು ಒಳ್ಳೆ ಗರಿಗರಿಯಾಗಿರುವಂತಹ ಚಕ್ಲಿನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ನೋಡಿ, ನಾಳೆ ನಾನು ಚಿಕ್ಕಮ್ಮ ಮಾಡಿರುವಂತಹ ಗರ್ಗರಿಯಾಗಿರುವಂತಹ ಕರ್ಜಿಕಾಯಿ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.